Hi, good morning. So Mangaluru day 2. So ಬೆಳಗ್ಗೆನೇ ಎದ್ದು ಫ್ರೆಶ್ ಅಪ್ ಆಗಿ ಇವತ್ತು ಮನೆಯವ್ರ ಬರ್ತಡೇ ಅಪ್ಪ, ವಿಶ್ ಮಾಡಿದ್ದೀನಿ ನಾನು, ನೀವು ವಿಶ್ ಮಾಡಿರಿ. ಸಂಚಿತ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟು ಹಾಕಿದ್ದೀನಿ, ವಿಡಿಯೋನು ಶೇರ್ ಮಾಡಿದ್ದೀನಿ. ಯಾರೆಲ್ಲ ವಿಶ್ ಮಾಡಿಲ್ಲ ವಿಶ್ ಮಾಡಿ. ಸೊ ಇವತ್ತು ಪುತ್ತೂರು ಹೋಗ್ಬೇಕಂತ ಹೇಳಿದ್ದಾರೆ, ಆಂಜನೇಯ ಸ್ವಾಮಿ ಟೆಂಪಲ್ಲು. ಅದಾದಮೇಲೆ ಯಾವುದು Bekal Fort, Kasaragod. Today plan with Bekal Fort. ನೋಡೋಣ ಏನಾಗುತ್ತೆ. ಪ್ಲಾನ್ ಕೊನೆಯ ಮೂಮೆಂಟಲ್ಲಿ ಬದಲಾದ್ರೂ ಆಗ್ಬೋದು, ಯಾಕೆಂದರೆ ಇವ್ರು ಚೇಂಜ್ ಮಾಡ್ತಾನೆ ಇರ್ತಾರೆ ಪ್ಲಾನ್ನು. ನೋಡೋಣ. ಮಂಗಳೂರಲ್ಲಿ ಇಂಥ ಒಂದು ಪ್ಲೇಸ್ ಐತೆ ಅಂತ ದೇವರಾಣೆ ನಂಗೆ ಗೊತ್ತಿರಲಿಲ್ಲ ಗುರು. ಇವತ್ತೇ ಫಸ್ಟ್ ಇದ್ರ ಬಗ್ಗೆ ತಿಳ್ಕೊಂಡಿದ್ದು. ನೋಡೋಣ ಯಾವ್ದು ಪ್ಲೇಸ್ ಅಂತ. ಎಸ್, ಅದೇ ಶಿವರಾಮ್ ಕಾರಂತ್ರವರ ಹೆಸರಲ್ಲಿ ಕಟ್ಟಿರ್ತಕ್ಕಂಥ ಪ್ರಕೃತಿ ನಿಸರ್ಗಧಾಮ ಪಿಲಿಕುಳ. ಎಸ್, ತುಂಬ ಅದ್ಭುತವಾಗಿದೆ ಪ್ಲೇಸು. ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ಈ ಥರ ಒಂದು ಪ್ಲೇಸ್ ಮಂಗಳೂರಲ್ಲಿ ಇದೆ ಅಂತಂದೇಳಿ. ಸೊ ಇಲ್ಲಿಗೆ ಹೋದ್ಮೇಲೆ ಗೊತ್ತಾಗಿದ್ದು. ತುಂಬ ಖುಷಿ ಆಯಿತು ಇದನ್ನು ನೋಡಿ. ಏಕೆಂದರೆ ಹೊರಗಡೆ ನಾವು ಮಂಗಳೂರಿಗೆ ಹೋದ್ವಿ ಅಂತಂದರೆ ಸಿಕ್ಕಾಪಟ್ಟೆ ವೆದರ್ ಬಿಸಿ ಇರುತ್ತೆ, ಹೀಟ್ ಇರುತ್ತೆ. ಆದರೆ ತಂಪಾಗಿರೋ ಒಂದು ವಾತಾವರಣ ಇಲ್ಲಿ ನಮಗೆ ಸಿಕ್ತು. ಸೊ ಇಲ್ಲಿ ನಮಗೆ ಇದು ಎಷ್ಟು ಎಕರೆ ಇದೆ ಅಂತಂದೇಳಿ ತೋರಿಸಿದ್ದಾರೆ. ಮ್ಯಾಪ್ ಇದೆ ಕಂಪ್ಲೀಟ್, ಏನೆಲ್ಲ ಇದೆ ಅನ್ನೋದು. ಜೊತೆಗೆ ಇಲ್ಲಿ ಯಾವ್ಯಾವ್ದೆಲ್ಲ ಕೆಲಸಗಳಾಗುತ್ತೆ, ಏನೇನೆಲ್ಲ ಮಾಡ್ತಾರೆ ಇಲ್ಲಿ ಅನ್ನೋದನ್ನ ಕಂಪ್ಲೀಟ್ pin to pin ಡೀಟೇಲ್ಸ್ನ ವೀಡಿಯೋಗಳನ್ನ ಮಾಡಾಕಿದ್ದಾರೆ. ಅಲ್ಲಿ ನಿಮಗೆ HD ಕ್ವಾಲಿಟಿಲಿ ದೊಡ್ಡ TV ಮುಖಾಂತರ, ಸ್ಕ್ರೀನ್ ಮುಖಾಂತರ ಅಲ್ಲಿ ನಿಮಗೆ ತೋರಿಸ್ತಾರೆ. ಸೊ ನಾವು ಇಲ್ಲಿ ಪ್ರಾಣಿ ಸಂಗ್ರಹಾಲಯ ಎಲ್ಲ ಇದೆ, ಜೊತೆಗೆ ವಾಟರ್ ಪಾರ್ಕ್ ಇದೆ. ಜೊತೆಗೆ ಈಗೇನು ವೀಡಿಯೋದಲ್ಲಿ ನೋಡಿದ್ರೆ ಆ ಥರದ್ದೆಲ್ಲ ಆ್ಯಕ್ಟಿವಿಟೀಸ್ಗಳು ಅಲ್ಲಿದ್ದಾವೆ. ಬಟ್ ನಾವು ಟೈಮ್ ಇಲ್ಲದೆ ಇರೋದ ಕಾರಣ ಅದಷ್ಟನ್ನು ನೋಡೋದಕ್ಕೆ ಒನ್ ಡೇ ಫುಲ್ ಬೇಕು. ಅದಕ್ಕೆ ನಾವು ಬಂದಿದ್ದು ಎಲ್ಲಿಗೆ ಅಂತಂದರೆ ಇಲ್ಲಿ ಒಂದು ಲೇಕ್ ವ್ಯೂ ಅಂತ ಇದೆ, ಲೇಕ್ ಪಾರ್ಕ್ ಅಂತಂದೇಳಿ ಅಲ್ಲಿಗೆ ಬಂದ್ವಿ. ಸೊ ಅದೊಂದೇ ನಮಗೆ ಅಷ್ಟೊಂದು ಇಂಪ್ರೆಸ್ ಕೊಡ್ತು, ಲೇಕ್ ಪಾರ್ಕ್ ಒಂದೇ. ನಿಜವಾಗ್ಲೂ ಫ್ರೆಂಡ್ಸ್, ಈ ಟೈಮಲ್ಲಿ ಅಂದರೆ ಈಗೇನು ಬೇಸಿಗೆ ಕಾಲ ಸ್ಟಾರ್ಟ್ ಆಗ್ತೈತೆ, ಮಂಗಳೂರಲ್ಲಿ ಹೋದರೆ ವಿತೌಟ್ AC ಇರೋಕ್ಕಾಗೋದೇ ಇಲ್ಲ. ವಿತೌಟ್ AC ಇರೋಕ್ಕೆ ಚಾನ್ಸೇ ಇಲ್ಲ, ಅಷ್ಟು ಹೀಟ್ ಇರುತ್ತೆ ಮಂಗಳೂರು ವೆದರು. ಸೊ ಅಂಥ ಒಂದು ಹೀಟ್ ಇರೋ ಪರಿಸ್ಥಿತಿಲೂ ಅಂಥ ಒಂದು ಸಮಯದಲ್ಲೂ ನಮ್ಮನ್ನು ತಂಪಾಗಿರೋ ಒಂದು ವಾತಾವರಣ ನಮಗೇನಾದರೂ ಅಲ್ಲಿ ಸಿಗುತ್ತೆ ಅಂದರೆ ಅದು ನಮಗೆ ಈ ಒಂದು ನಿಸರ್ಗಧಾಮ. ಎಸ್, ಅದಕ್ಕೆ ಎಂಟ್ರಿ ಚಾರ್ಜು, ವೆಹಿಕಲ್ ಪಾರ್ಕಿಂಗಿಗೆ ತುಂಬ ದೊಡ್ಡದಿದೆ. ನೀವು ಫಸ್ಟಿಗೆ ಆ ವಿಡಿಯೋ ನೋಡಿದ್ರಿ, ತುಂಬ ದೊಡ್ಡ ಪಾರ್ಕಿಂಗ್ ಇದೆ. ಜೊತೆಗೆ ನಮ್ಮ ಗಾಡಿಗಳನ್ನ ಅಲ್ಲೇ ಪಾರ್ಕ್ ಮಾಡಿ 250 ರುಪೀಸ್ ಏನೋ ತೊಗೊಳ್ತಾರೆ ಕಂಪ್ಲೀಟ್ ಎಲ್ಲ ತೋರಿಸ್ಕೊಂಬರೋದಕ್ಕೆ. ಅವ್ರದ್ದೇ ಎಲೆಕ್ಟ್ರಿಕ್ ಕಾರಲ್ಲಿ ಕರ್ಕೊಂಡು ಹೋಗ್ತಾರೆ. ಸೊ ಆರಾಮಾಗಿ ಹೋಗಿ ಬರ್ಬೋದು. ಇಲ್ಲಿ ಕೆಲವೊಂದು ಪಕ್ಷಿಗಳನ್ನ ನಾವು ನೋಡ್ಬೋದು. ಅಂದರೆ ಲೇಕ್ ವ್ಯೂವಲ್ಲಿ ಇರ್ತಕ್ಕಂಥದ್ದು. ಇನ್ನು ಅಲ್ಲಿ ಸಾಕಷ್ಟು ಪ್ರಾಣಿಗಳಿದ್ದಾವೆ. ಹುಲಿ, ಸಿಂಹ, ಚಿರತೆ, ಪ್ರತಿಯೊಂದು ಪ್ರಾಣಿಗಳನ್ನು ಪ್ರಾಣಿ ಸಂಗ್ರಹಾಲಯದಲ್ಲಿ ಇಟ್ಟಿದ್ದಾರೆ. ಝೂ ಇದೆ ಅಲ್ಲಿ, ಝೂ ನೋಡ್ಬೋದು. ಸೊ ಅದಾದಮೇಲೆ ನೆಕ್ಸ್ಟು ನಮಗೆ ವಾಟರ್ ಪಾರ್ಕ್ ಇದೆ. ವಾಟರ್ ಪಾರ್ಕ್ನ ನೋಡಿಕೊಂಡು ವಾಟರ್ ಪಾರ್ಕಲ್ಲಿ ಎಂಜಾಯ್ ಮಾಡೋಂಗಿದ್ರೆ ಮಾಡ್ಬೋದು. ಅಂದರೆ ಏನು ನಾವು ಜೆರೆಸ್ಸು ಅಲ್ಲೆಲ್ಲ ಹೋಗಿ ಎಂಜಾಯ್ ಮಾಡ್ತೀವಲ್ಲ, ಆ ಥರದ್ದೊಂದು ವಾಟರ್ ಪಾರ್ಕಲ್ಲಿದೆ. ಸಖತ್ ಮಜಾ ಮಸ್ತಿ ಮಾಡ್ಬೋದು. ಒನ್ ಡೇ ಕಂಪ್ಲೀಟ್ ಆರಾಮಾಗಿ 5 to 6 hours ಆರಾಮ್ ಟೈಮ್ ಸ್ಪೆಂಡ್ ಮಾಡ್ಬೋದು ಈ ಒಂದು ಪ್ಲೇಸಲ್ಲಿ. ಬೆಳಿಗ್ಗೆ ಬಂದರೆ ಸಂಜೆ ತನಕ ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಇನ್ನು ಲೇಕಿಗೆ ಬಂದ್ವಿ ಅಂತಂದರೆ ಸಖತ್ತಾಗಿದೆ ಲೇಕ್ ಮಾತ್ರ. ಇದನ್ನು ಕಂಪ್ಲೀಟ್ ಸುತ್ತಾಕ್ಬೇಕಂತಂದರೆ ಮಿನಿಮಮ್ ಒಂದು 2 ಅವರ್ ಬೇಕು. ಏಕೆ ಅಂತಂದರೆ ನಾರ್ಮಲಾಗಿ ಹಿಂಗೆ ಹೋಗಿ ಹಿಂಗೆ ಬರೋಕ್ಕಾಗೋದಿಲ್ಲ. ನೀಟಾಗಿ ಎಂಜಾಯ್ ಮಾಡ್ಕೊತ ವಾತಾವರಣನ ಮತ್ತು ಲೇಕ್ನ ನೋಡ್ಕೊಳ್ತಾ, ಮತ್ತು ಲೇಕಲ್ಲಿ ನೀವು ಹಿಂಗೆ ಇಲ್ಲಿ ನೋಡ್ರಿ ಎಷ್ಟು ಚೆನ್ನಾಗಿದೆ ಬುದ್ಧ, ಸಖತ್ತಾಗಿದ್ದು. ನಂಗೆ ಸಖತ್ ಇಷ್ಟ ಆಯಿತು, ವಿಡಿಯೋ ಮಾಡ್ಕೊಂಡೆ. ಜೊತೆಗೆ ಮಕ್ಕಳಿಗೆ ಆಟ ಆಡೋದಕ್ಕೂ ಇಲ್ಲಿ ವ್ಯವಸ್ಥೆ ಮಾಡಿದ್ದಾರೆ, ಆಟ ಆಡ್ಬೋದು. ಸೊ ಪೂರ್ತಿ ಸುತ್ತಾಡ್ಕೊಂಬರೋದಕ್ಕೆ ಮತ್ತೆ ಯಾಕೆಂದ್ರೆ ಅಲ್ಲಿ ಸಾಕಷ್ಟು ದೋಣಿ ವಿಹಾರ ಅದೆಲ್ಲ ಐತೆ. ಸೊ ನಾವು ಹೋಗಿದ್ವಿ ದೋಣಿಲಿ, ಈ ಒಂದು ಇದರಲ್ಲಿ ಬೋಟಲ್ಲಿ ಕರ್ಕೊಂಡು ಹೋಗಿದ್ರು. ಕಂಪ್ಲೀಟ್ ಒಂದು ರೌಂಡ್ ಹಾಕೊಂಬಂದ್ವಿ. ತುಂಬ ಕಡಿಮೆ ಪ್ರೈಸಲ್ಲಿ ನಾವು ಆರಾಮಾಗಿ ಹೋಗಿ ಬರ್ಬೋದು. ಸಖತ್ ಮಜಾ ಮಾಡಿದ್ವಿ ಮಾತ್ರ. ಸೊ ಅವರೆಷ್ಟು ಮಾಡಿದ್ರೋ ಇಲ್ಲ ಗೊತ್ತಿಲ್ಲ, ಬಟ್ ನಾನಂತೂ ಸಖತ್ ಎಂಜಾಯ್ ಮಾಡಿದೆ. ಅದ್ರ ಜೊತೆ ಕೆಲವೊಂದು ವೀಡಿಯೋಗಳನ್ನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಎಸ್, ತುಂಬ ಖುಷಿಯಾಯಿತು ಈ ಒಂದು ಕಂಪ್ಲೀಟ್ ಟ್ರಿಪ್ಪು. ಸೊ ಅದ್ರ ಜೊತೆಗೆ ಇಲ್ಲಿ ಕೆಲವೊಂದು ಪಕ್ಷಿಗಳಿದ್ದಾವೆ. ಅಂದರೆ ಈಗ ಏನು ಬೋಟಲ್ಲಿ ಅಂದರೆ ನೀರಲ್ಲಿ ಆಡ್ತಕ್ಕಂಥ ಕೆಲವೊಂದು ಪಕ್ಷಿಗಳಿದ್ದಾವೆ. ಅಂದರೆ ಇವು ಹಂಸ, ಆಮೇಲೆ ಬಾತ್ಕೋಳಿಗಳು, ಅವನ್ನ ಇಲ್ಲಿ ಇದ್ದಾವೆ. ಸೊ ಅವು ಕೂಡ ತುಂಬ ಚೆನ್ನಾಗೆಲ್ಲ ನಾನು ಇಲ್ಲಿ ಅದನ್ನು ವಿಡಿಯೋ ಮಾಡಿದ್ದೆ. ಕೆಲವೊಂದು ಮೇಲ್ಗಡೆ ಬಂದು ಆಟ ಆಡ್ತಾ ಇದ್ವು, ಅಂದರೆ ರೆಸ್ಟ್ ಮಾಡ್ತಾ ಇದ್ವು. ಸೊ ಯಾಕೆಂದರೆ ಮಧ್ಯಾಹ್ನ ಬಿಸಿಲೆಲ್ಲ ಇತ್ತು, ಮಧ್ಯಾಹ್ನ ಬಿಸಿಲು ಟೈಮಲ್ಲಿ ಹೋಗಿದ್ದು 11:30 12 ಗಂಟೆ ಟೈಮು. ಎಸ್, ಸಖತ್ ಖುಷಿ ಆಗುತ್ತೆ, ಸಖತ್ ಎಂಜಾಯ್ ಮಾಡ್ಬೋದು. ಯಾರೆಲ್ಲ ಈ ಒಂದು ಪ್ಲೇಸನ್ನು ನೋಡಿಲ್ಲ ಅಂದರೆ ನಮ್ಮ ಕಡೆ ಸಾಕಷ್ಟು ಜನಗಳಿಗೆ ಈ ಒಂದು ಪ್ಲೇಸ್ ಗೊತ್ತಿಲ್ಲ ಅನಿಸುತ್ತೆ. ಇದು ಮೂಡುಬಿದ್ರೆ ರೋಡು, ಮಂಗಳೂರು ಟು ಮೂಡುಬಿದ್ರೆ ರೋಡಲ್ಲಿ ಮಂಗಳೂರಿಂದ ಒಂದು 15 ಕಿಲೋಮೀಟ್ರ್ ನಾವು ಹೋದರೆ ಅಲ್ಲಿ ಬೋರ್ಡ್ ಹಾಕಿದ್ದಾರೆ ಈ ಒಂದು ಪ್ಲೇಸಿಗೆ ಹೋಗೋದಕ್ಕೆ. ಅಲ್ಲಿ ನಿಸರ್ಗಧಾಮ ಅಂತ ಕೇಳಿದ್ರೆ ಒಂದು 15 ಕಿಲೋಮೀಟ್ರ್ ಹೋಗಿ ನಿಸರ್ಗಧಾಮ ಅಂತ ಕೇಳಿದ್ರೆ ಹೇಳ್ತಾರೆ ಅಲ್ಲಿ ಒಂದು 12-13 ಕಿಲೋಮೀಟ್ರ್ ಹೋಗಿ ನಿಸರ್ಗಧಾಮ ಹೋಗೋದು ಹೆಂಗೆ ಅಂತಂದೇಳಿ. ಸೊ ತುಂಬ ಚೆನ್ನಾಗಿದೆ. ಯಾರೆಲ್ಲ ಹೋಗಿಲ್ಲ ಮಂಗಳೂರಿಗೆ ಹೋದರೆ ಈ ಒಂದು ಪ್ಲೇಸ್ ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡ್ರಿ. ಪ್ರತಿಯೊಬ್ಬರು ಹೋಗಿ ನೋಡ್ಕೊಂಬರ್ರಿ, ಎಂಜಾಯ್ ಮಾಡ್ಕೊಂಬರ್ರಿ. ಸೊ ಒನ್ ಡೇ ನೀವು ಇದಕ್ಕೋಸ್ಕರ ಮೀಸಲಿಡ್ರಿ. ಯಾಕೆಂದರೆ ಕಂಪ್ಲೀಟ್ ಒಂದು 1 ಅವರಲ್ಲಿ ನೋಡ್ಕೊಂಬರ್ತೀನಿ ಅಥವಾ ಒಂದು 2 ಅವರಲ್ಲಿ ನೋಡ್ಕೊಂಬರ್ತೀನಿ ಅಂದರೆ ಸಾಧ್ಯನೇ ಇಲ್ಲ. ಕಂಪ್ಲೀಟ್ ಒನ್ ಡೇ ನೀವು ಟೈಮ್ ಸ್ಪೆಂಡ್ ಮಾಡ್ರೆ ಸಖತ್ ಇಷ್ಟ ಆಗುತ್ತೆ, ಸಖತ್ ಮಜಾ ಮಾಡ್ಬೋದು. ಸೊ ಜೊತೆಗೆ ಇದನ್ನು ಮುಗಿಸ್ಕೊಂಡು ನಾವು ಹೋಗಿದ್ದು ತಣ್ಣೀರ್ಬಾವಿ ಬೀಚಿಗೆ ಹೋಗಿದ್ವಿ. ಯಾಕೆಂದರೆ ಅಲ್ಲಿ ಕರಾವಳಿ ಉತ್ಸವ ನಡೀತಾ ಇದೆ ಅಂತಂದು ಹೇಳಿದರು. ಬಟ್ ಅಲ್ಲಿ ಹೋದರೆ ಏನೂ ಇರಲಿಲ್ಲ, ಆಲ್ಮೋಸ್ಟ್ ಎಲ್ಲ ಕ್ಲೋಸ್ ಆಗಿತ್ತು. ನೆಕ್ಸ್ಟ್ ಡೇಯಿಂದ ಸ್ಟಾರ್ಟ್ ಆಗುತ್ತೆ ಅಂತಂದು ಹೇಳ್ತಾ ಇದ್ರು. ಹಂಗಾಗಿ ನಾವು ಅಲ್ಲಿಂದ ವಾಪಸ್ ಬಂದ್ವಿ. ಇಲ್ಲಿ ನೋಡ್ರಿ, ಬಾತಿ ಕೋಳಿಗಳೆಲ್ಲ ಮೇಲಾಡ್ತಾ ಇದ್ದಾವೆ.
ಎಸ್, ಇದಾಗಿತ್ತು ಕಂಪ್ಲೀಟ್ ಮಂಗಳೂರು ಎರಡನೇ ದಿನದ ಪ್ರವಾಸದ್ದು ಇನ್ಫಾರ್ಮೇಷನ್ನು. ಎಸ್ ಡಿಯರ್ ಫ್ರೆಂಡ್ಸ್, ತುಂಬ ಖುಷಿ ಆಗ್ತಿದೆ, ಯಾಕೆ ಅಂತಂದರೆ ಈ ಒಂದು ವ್ಲಾಗ್ನ ಮಾಡೋದಕ್ಕೆ. ಸೊ ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ, ಪ್ರೋತ್ಸಾಹ ಇರಲಿ. ನಾನು ಫಸ್ಟ್ ವೀಡಿಯೋನ ಹಾಕಿದ್ದೀನಿ, ತುಂಬ ಜನಕ್ಕೆ ನೋಟಿಫಿಕೇಷನ್ ಹೋಗಿದ್ರು, ಯಾರು ಕೂಡ ಅದನ್ನು ಓಪನ್ ಮಾಡಿಲ್ಲ. ದಯವಿಟ್ಟು ಓಪನ್ ಮಾಡಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಅದ್ರ ಜೊತೆಗೆ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. Thank you so much.